ನಾನು ಮನಸ್ಸು ಮಾಡಿದ್ರೆ ಜೆಡಿಎಸ್‌ನಲ್ಲಿ ಯಾವ ಎಂಎಲ್ಎ ಉಳಿಯಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣದ ನೂತನ ಶಾಸಕ ಸಿಪಿ ಯೋಗೇಶ್ವರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಡೈರೆಕ್ಟ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಹತ್ತು ಹದಿನೈದು ದಿನ ಟೈಮ್ ಸಿಕ್ಕರೆ ಆಪರೇಷನ್ ಮಾಡೋದು ದೊಡ್ಡ ವಿಚಾರ ಅಲ್ಲ ಅಂತ ಟಕ್ಕರು ಕೊಟ್ಟಿದ್ದಾರೆ. ನಮ್ಮ ಪಕ್ಷ ನನಗೆ ಟಾಸ್ಕ್ ಅನ್ನ ವಹಿಸಿದ್ರೆ ನಾನು ಎಲ್ಲರನ್ನ ಕರೆತರುವೆ ಅಂತ ಹೇಳಿದ್ದಾರೆ. ಜೆಡಿಎಸ್‌ನಲ್ಲಿ ಇರೋರನ್ನೆಲ್ಲ ನಾನೇ ಕಾಂಗ್ರೆಸ್ಗೆ ಕರೆತರುವೆ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿಗೆ ಭವಿಷ್ಯ ಇಲ್ಲ ಅನ್ನೋದು ಜೆಡಿಎಸ್ ಶಾಸಕರಿಗೆ ಗೊತ್ತಿದೆ ಅಂತ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಬಿಜೆಪಿಯೊಂದಿಗೆ ಜೆಡಿಎಸ್ ವಿಲೀನ ಆದ್ರೂ ಆಶ್ಚರ್ಯ ಇಲ್ಲ ಅನ್ನುವಂತಹ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣದ ನೂತನ ಶಾಸಕ ಸಿಪಿ ಯೋಗೇಶ್ವರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿಯ ವಿರುದ್ಧ ನೇರ ನೇರ ಮಾತಿನ ಸಮರವನ್ನ ಸಾರಿದ್ದಾರೆ CPY. ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಜೆಡಿಎಸ್ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಗೆದ್ದು ಬೀಗಿರುವಂತಹ ಶಾಸಕ ಸಿಪಿ ಯೋಗೇಶ್ವರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಮನಸ್ಸು ಮಾಡಿದ್ರೆ ಜೆಡಿಎಸ್‌ನಲ್ಲಿ ಯಾವ ಎಂಎಲ್ಎ ಕೂಡ ಉಳಿಯಲ್ಲ ಅಂತ. ಇನ್ನು ನಮ್ಮ ಪಕ್ಷ ನನಗೆಲ್ಲಾದ್ರೂ ಟಾಸ್ಕ್ ಅನ್ನ ವಹಿಸಿದ್ರೆ, ಕಾಂಗ್ರೆಸ್ ಎಲ್ಲಾದ್ರೂ ಟಾಸ್ಕ್ ಅನ್ನ ಕೊಟ್ರೆ ನಾನ್ ಎಲ್ಲರನ್ನ ಕರೆತರ್ತೀನಿ. ಹತ್ತು ಹದಿನೈದು ದಿನ ಟೈಮ್ ಸಿಕ್ಕರೆ ಸಾಕು, ಆಪರೇಷನ್ ಮಾಡೋದು ದೊಡ್ಡ ವಿಚಾರವೇ ಅಲ್ಲ ಅಂತ ಶಾಕಿಂಗ್ ಹೇಳಿಕೆಯನ್ನ ಕೊಡ್ತಾ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಡೈರೆಕ್ಟ್ ವಾರ್ನಿಂಗ್ ಅನ್ನ ಕೊಡ್ತಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ನೇರ ನೇರ ಮಾತಿನ ಸಮರವನ್ನ ಸಾರಿದ್ದಾರೆ CPY.